ಹೆಂಡತಿ ಹೇಗಿರಬೇಕು? ಈ 5 ಗುಣಗಳನ್ನು ಹೊಂದಿರಬೇಕು. ಇವರು ಗಂಡನಿಗೆ ಪಕ್ಕಾ ಇಷ್ಟ ಆಗ್ತಾರಂತೆ. ಭಾರತದ ಇತಿಹಾಸದಲ್ಲಿ ಒಬ್ಬ ಮಹಾನ್ ತಂತ್ರಜ್ಞ ಮತ್ತು ಅರ್ಥಶಾಸ್ತ್ರಜ್ಞ ಎಂದು ಕರೆಯುವ ಚಾಣಕ್ಯ ಅವರು ಸಂಸಾರದಲ್ಲಿ ಪತಿ ಪತ್ನಿ ಸುಖವಾಗಿರಲು ಅನೇಕ ಸಲಹೆಗಳನ್ನು ನೀಡಿದ್ದಾರೆ. ಅದರಂತೆ ಪತ್ನಿ ತನ್ನ ಪತಿಗೆ ಇಷ್ಟವಾಗಬೇಕೆಂದರೆ ಈ ರೀತಿಯ ಗುಣಗಳನ್ನು ಹೊಂದಿರಬೇಕು ಎಂದು ತಿಳಿಸಿದ್ದಾರೆ. ಆಚಾರ್ಯ ಚಾಣಕ್ಯ ಅವರನ್ನು ಭಾರತದ ಇತಿಹಾಸದಲ್ಲಿ ಒಬ್ಬ ಮಹಾನ್ ತಂತ್ರಜ್ಞ ಮತ್ತು ಅರ್ಥಶಾಸ್ತ್ರಜ್ಞ ಎಂದು ಕರೆಯಲಾಗುತ್ತದೆ. ಅವರ ಚಾಣಕ್ಯ ನೀತಿ ಮತ್ತು ಅರ್ಥಶಾಸ್ತ್ರದಂತಹ ಪ್ರಮುಖ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಮಾತ್ರವಲ್ಲ, ಅವರು ಸಂಸಾರ ಯಾವ ರೀತಿ ಮಾಡಬೇಕು, ಯಾವ ರೀತಿಯಾಗಿ ಪತಿ ಪತ್ನಿ ಇರಬೇಕು ಎಂಬುದನ್ನು ಕೂಡ ತಿಳಿಸಿದ್ದಾರೆ. ಆಚಾರ್ಯ ಚಾಣಕ್ಯ ಅವರು ಒಳ್ಳೆಯ ಹೆಂಡತಿ ಹೇಗಿರಬೇಕು, ಅವರ ಪ್ರಮುಖ ಲಕ್ಷಣಗಳು ಹೇಗಿರಬೇಕು ಎಂಬುದನ್ನು ಚಾಣಕ್ಯ ಅವರು ಸ್ತ್ರೀಯರ ಗುಣಗಳ ಬಗ್ಗೆ ಒಳನೋಟವನ್ನು ಹಂಚಿಕೊಂಡಿದ್ದಾರೆ. ಒಳ್ಳೆಯ ಸ್ವಭಾವದ ಹೆಂಡತಿಯು ಹೇಗಿರಬೇಕು ಎಂದು ತೋರಿಸಿದ್ದಾರೆ. ಒಂದು ಬುದ್ಧಿವಂತ ಮಹಿಳೆ. ಹೌದು, ಮಹಿಳೆಯು ಕ್ರಿಯಾತ್ಮಕವಾಗಿ ಚುರುಕು ಬುದ್ಧಿ ಹೊಂದಿದ್ದರೆ ಅಂತಹ ಹೆಂಡತಿ ಗಂಡನಿಗೆ ಸುಖ, ಸಂತೋಷ ಹಾಗೂ ನೆಮ್ಮದಿಯನ್ನು ತರುತ್ತಾಳೆ ಎಂದು ಚಾಣಕ್ಯರು ತಿಳಿಸಿದ್ದಾರೆ. ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಬುದ್ಧಿವಂತ ಮಹಿಳೆಯರು ಗಂಡನಿಗೆ ಉತ್ತಮ ಜೀವನವನ್ನು ಸೃಷ್ಟಿಸುತ್ತಾರೆ ಎಂದು ಚಾಣಕ್ಯ ನೀತಿ ಸೂಚಿಸುತ್ತಾರೆ. 2 ಕೌಶಲ್ಯ ಮತ್ತು ಪರಿಣತಿ. ಮನೆಯ ಜವಾಬ್ದಾರಿ ಹಾಗೂ ಮನೆಯ ಆಡಳಿತವನ್ನು, ಅದರಲ್ಲೂ ವಿಶೇಷವಾಗಿ ಹಣಕಾಸಿಗೆ ಸಂಬಂಧಿಸಿದ ನಿರ್ಧಾರ ತೆಗೆದುಕೊಳ್ಳುವಂತಹ ಕ್ಷೇತ್ರಗಳಲ್ಲಿ ನುರಿತ ಮಹಿಳೆಯರು ತಮ್ಮ ಕುಟುಂಬ ಮತ್ತು ಸಮಾಜಕ್ಕೆ ಹೆಚ್ಚಿನ ಕೊಡುಗೆ ನೀಡುತ್ತಾರೆ. ಅಂತಹ ಹೆಂಡತಿ ಗಂಡನಿಗೆ ಇಷ್ಟ ಆಗ್ತಾರೆ. 3 ಮಾತಿನಲ್ಲಿ ಮಾಧುರ್ಯ. ಆಚಾರ್ಯ ಚಾಣಕ್ಯರ ಪ್ರಕಾರ ಉತ್ತಮವಾದದ್ದನ್ನು ಮತ್ತು ಗೌರವದಿಂದ ಮಾತನಾಡುವ ಹೆಂಡತಿ ತನ್ನ ಪತಿಯನ್ನು ಸಂತೋಷವಾಗಿ ಮತ್ತು ತೃಪ್ತಿಪಡಿಸುತ್ತಾಳೆ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. 4 ನಿಷ್ಠೆ ಮತ್ತು ಶುದ್ಧತೆ. ಚಾಣಕ್ಯನು ಶುದ್ಧವಾಗಿ ಉಳಿಯುವ ನಿಷ್ಠಾವಂತ ಮಹಿಳೆಯನ್ನು, ಬಲವಾದ ನೈತಿಕ ಗುಣವನ್ನು ಹೊಂದಿರುವವರು ಉತ್ತಮ ಹೆಂಡತಿಯಾಗುತ್ತಾರೆ ಎಂದು ಚಾಣಕ್ಯರು ಪರಿಗಣಿಸುತ್ತಾರೆ. 5 ಸದ್ಗುಣ ಮತ್ತು ನೈತಿಕತೆ. ಚಾಣಕ್ಯನ ಪ್ರಕಾರ ಒಳ್ಳೆಯ ಹೆಂಡತಿಯಾದವರು ತನ್ನ ಕಾರ್ಯಗಳಲ್ಲಿ ಪ್ರಾಮಾಣಿಕತೆ, ನೈತಿಕ ಮೌಲ್ಯಗಳು ಮತ್ತು ಸದಾಚಾರವನ್ನು ಕಾಪಾಡಿಕೊಳ್ಳುತ್ತಾಳೆ ಎಂದು ತಿಳಿಸಿದ್ದಾರೆ. ಅಜಾತ ಶತ್ರು ಯೂಟ್ಯೂಬ್ ಚಾನೆಲ್. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ಶುಭವಾಗಲಿ.